ನಮಸ್ಕಾರ ಸ್ನೇಹಿತರೆ, ಕನ್ನಡ ಸ್ಪಿರಿಟ್ಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಮಾಹಿತಿ ಏನಪ್ಪಾ ಅಂದ್ರೆ, ರಾಕಿಂಗ್ ಸ್ಟಾರ್ ಯಶ್ ಅಭಿನಯಿಸ್ತಾ ಇರುವಂತಹ ಟಾಕ್ಸಿಕ್ ಸಿನಿಮಾದ ಅಪ್ಡೇಟ್ ತಿಳಿಯೋದಕ್ಕೆ ಅಭಿಮಾನಿಗಳು ಕಾತರದಿಂದ ಕಾಯ್ತಾ ಇದ್ದಾರೆ. ಆದರೆ ಸಾಧ್ಯವಾದಷ್ಟು ಸೀಕ್ರೆಟ್ ಆಗಿನೇ ಈ ಸಿನಿಮಾದ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇನ್ನು ಪಾತ್ರವರ್ಗದ ಬಗ್ಗೆ ಅಂತೂ ಸಿಕ್ಕಾಪಟ್ಟೆ ಕುತೂಹಲ ಇದೆ.
ಸಿಕ್ಕಾಪಟ್ಟೆ ಪ್ಲಾನಿಂಗ್ ಅಲ್ಲಿ ಸಿದ್ಧವಾಗ್ತಿರುವಂತ ಟಾಕ್ಸಿಕ್ ಸಿನಿಮಾದಲ್ಲಿ ಯಶ್ ಜೊತೆ ಈ ಸಿನಿಮಾದಲ್ಲಿ ಯಾವೆಲ್ಲ ಕಲಾವಿದರು ನಟಿಸ್ತಾ ಇದ್ದಾರೆ ಅನ್ನೋ ಕೌತುಕ ಎಲ್ರಿಗೂ ಇದೆ. ಯಾಕಂದ್ರೆ ಈಗಾಗಲೇ ಕೆಲವು ನಟಿಯರ ಹೆಸರುಗಳು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಹರಿದಾಡ್ತಿವೆ.
ಅದರಲ್ಲೂ ಪ್ರಮುಖವಾಗಿ KiaraAdvani, Nayanatara, TaraSutaria, HumaQureshi ಹಾಗೂ ShrutiHassan ಅವರ ಹೆಸರುಗಳು ಕೇಳಿಬರ್ತಿವೆ.
ಆದರೆ ಈ ಯಾವ ಗಾಸಿಪ್ಗಳ ಬಗ್ಗೆನೂ ಚಿತ್ರತಂಡ ಪ್ರತಿಕ್ರಿಯೆ ನೀಡಿಲ್ಲ. ಮಲಯಾಳಂ ಸಿನಿಮಾ ನಿರ್ದೇಶಕಿ ಗೀತು ಮೋಹನ್ ದಾಸ್ ಅವರು ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳ್ತಾ ಇದ್ದಾರೆ. ಇನ್ನು ಯಶ್ ಪಾಲಿಗಂತೂ ಇದು ಮಹತ್ವದ ಪ್ರಾಜೆಕ್ಟ್ ಅಂತಾನೆ ಹೇಳ್ಬೋದು. ಆದರೆ KGF 2 ಸಿನಿಮಾದ ಯಶಸ್ಸಿಂದ ಅವರು ವಿಶ್ವ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ಹಾಗಾಗಿ ಅವರು ಮುಂದಿನ ಸಿನಿಮಾ ಮೇಲೆ ದೊಡ್ಡ ನಿರೀಕ್ಷೆನೇ ಇದೆ. ಹಾಗೆ ಆ ನಿರೀಕ್ಷೆಗೆ ತಕ್ಕಂತೆಯೇ ಪಾತ್ರವರ್ಗ ಕೂಡ ಇರುತ್ತೆ. ಹಂಗೆ ಎಲ್ಲಾ ರಾಜ್ಯಗಳಲ್ಲೂ ಜನಪ್ರಿಯ ಹೊಂದಿರುವಂತಹ ನಟಿಯರನ್ನ ಆಯ್ಕೆ ಮಾಡಿಕೊಳ್ಳಲಾಗುತ್ತಂತೆ. ಅದರಲ್ಲೂ ಪ್ರಮುಖವಾಗಿ ಕೈರಾ ಅಡ್ವಾಣಿಯವರು ಯಶ್ಗೆ ಜೋಡಿಯಾಗಿ ನಟಿಸಿದ್ರೆ ಯಶ್ಗೆ ತಂಗಿಯ ಪಾತ್ರದಲ್ಲಿ ನಯನತಾರ ಕಾಣಿಸ್ಕೋತಾರೆ ಅನ್ನೋ ಸುದ್ದಿ ತುಂಬಾ ಇದೆ. ಆದ್ರೆ ಈ ಯಾವ ಗಾಸಿಪ್ಗಳ ಬಗ್ಗೆನೂ ಚಿತ್ರತಂಡ ಇದುವರೆಗೂ ಪ್ರತಿಕ್ರಿಯೆ ನೀಡಿಲ್ಲ.
ಅದರ ಜೊತೆ ಟಾಕ್ಸಿಕ್ ಸಿನಿಮಾದಲ್ಲಿ ಬಾಲಿವುಡ್ ನಟಿ HumaQureshi ಅವರು ನೆಗೆಟಿವ್ ಪಾತ್ರ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಆ ಕಾರಣದಿಂದ ಚಿತ್ರಪ್ರೇಮಿಗಳ ಕುತೂಹಲ ಇನ್ನಷ್ಟು ಜಾಸ್ತಿಯಾಗಿದೆ ಅಂತ ಹೇಳಲಾಗ್ತಿದೆ.
ಇನ್ನು ಜನಪ್ರಿಯ ನಟಿಯರಾದಂತಹ TaraSutaria ಹಾಗೂ ShrutiHassan ಕೂಡ ಈ ಸಿನಿಮಾದಲ್ಲಿ ನಟಿಸ್ತಾರೆ ಅಂತ ಕೆಲವು ಮಾಧ್ಯಮಗಳು ವರದಿ ಮಾಡಿವೆ. ಆದರೆ ಈ ಸುದ್ದಿ ಬಗ್ಗೆ ಚಿತ್ರತಂಡದ ಕಡೆಯಿಂದಾನೇ ಅಧಿಕೃತ ಮಾಹಿತಿ ಬರಲಿ ಅಂತ ಚಿತ್ರಪ್ರೇಮಿಗಳು ಕಾಯ್ತಾ ಇದ್ದಾರೆ. ಆದರೆ ಈ ಮೊದಲು ನಟಿ KareenaKapoor ಹೆಸರು ಕೂಡ ಟಾಕ್ಸಿಕ್ ಸಿನಿಮಾದ ಜೊತೆ ಕೇಳಿ ಬಂದಿತ್ತು. ಆದರೆ ಸಂಭಾವನೆ ವಿಚಾರಕ್ಕೆ ಹೊಂದಾಣಿಕೆ ಆಗದೇ ಇರೋ ಕಾರಣ ಈ ಸಿನಿಮಾ ತಂಡದಿಂದ ಹೊರ ಹೋದ್ರು ಅನ್ನೋ ಸುದ್ದಿ ಕೇಳಿ ಬರ್ತಿದೆ. ಆದರೆ ಇದ್ರ ಬಗ್ಗೆ ಚಿತ್ರತಂಡದಲ್ಲಿ ಯಾರೂ ಕೂಡ ಈ ಬಗ್ಗೆ ಮಾತಾಡಿಲ್ಲ ಹಾಗೂ KareenaKapoor ಕೂಡ ಪ್ರತಿಕ್ರಿಯೆ ಕೊಟ್ಟಿಲ್ಲ.
ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದ ಮಾಹಿತಿ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ share ಮಾಡಿ. ಇದೇ ಥರ ಇನ್ನೂ ಹೆಚ್ಚಿನ ವಿಡಿಯೋಗೋಸ್ಕರ ನಮ್ಮ Kannada Spirit YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ಕಾರ.